ವಿಜಯಪುರ ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿರುವ ವಿಚಾರಣಾಧೀನ ಕೈದಿಗಳಿಗೆ ಕಾನೂನು ಅರಿವು ಹಾಗೂ ಶ್ರೇಷ್ಠ ವ್ಯಕ್ತಿಗಳ ಜೀವನ ಚರಿತ್ರೆ ಪುಸ್ತಕಗಳ ವಿತರಣೆ ಕಾರ್ಯಕ್ರಮ ನಡೆಯಿತು. ಮದ್ದೂರು ಧ್ವನಿ ಲಯನ್ಸ್ ಕ್ಲಬ್, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾ ಕಾರಾಗೃಹದ ಸಹಕಾರದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯೂ ಆದ ನ್ಯಾಯಾಧೀಶರಾದ ಎ.ಎಸ್. ಹಾಗರಗಿ ಉದ್ಘಾಟಿಸಿ ಕೈದಿಗಳಿಗೆ ಹಿತ ನುಡಿಗಳನ್ನು ಹೇಳಿದರು. ಅಣ್ಣ ಬಸವಣ್ಣನವರ, ಡಾ.ಬಿ.ಆರ್. ಅಂಬೇಡ್ಕರ್ ಸೇರಿದಂತೆ ಅನೇಕ ಮಹಾನ್ ವ್ಯಕ್ತಿಗಳ ತತ್ವ ಚಿಂತನೆ ಸಾರುವ ಪುಸ್ತಕಗಳನ್ನು ಮಂಡ್ಯ ಜಿಲ್ಲೆಯ ಮಹಿಳಾ ಹೋರಾಟಗಾರ್ತಿ ಹಾಗೂ ಮದ್ದೂರು ಧ್ವನಿ ಲಯನ್ಸ್ ಕ್ಲಬ್ ಅಧ್ಯಕ್ಷೆ ರಜನಿ ರಾಜ್ ವಿತರಿಸಿದರು. ವಿಜಯಪುರ ಜಿಲ್ಲಾ ಕೇಂದ್ರ ಕಾರಾಗೃಹಕ್ಕೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಾಧೀಶರಾದ ಎ.ಎಸ್. ಹಾಗರಗಿ ಅವರೊಂದಿಗೆ ಭೇಟಿ ನೀಡಿದ ಅವರು, ಕೈದಿಗಳ ಮನಪರಿವರ್ತನೆ ಹಾಗೂ ಜ್ಞಾನಾರ್ಜನೆಯ ದೃಷ್ಟಿಯಿಂದ ಈ ಎಲ್ಲ ಗ್ರಂಥಗಳನ್ನು ನೀಡಿದರು. ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಾಧೀಶರಾದ ಎ.ಎಸ್. ಹಾಗರಗಿ, ಜಿಲ್ಲಾ ಕೇಂದ್ರ ಕಾರಾಗೃಹದ ಅಧೀಕ್ಷಕ ಬಿ.ಎಂ. ಕೊಟ್ರೇಶ, ಸಹಾಯಕ ಅಧೀಕ್ಷಕ ಅಭಿಜಿತ್, ಮಲ್ಲಮ್ಮ ಜೋಗೂರ ಅವರುಗಳ ಸಮ್ಮುಖದಲ್ಲಿ ಶ್ರೇಷ್ಠ ವ್ಯಕ್ತಿಗಳ ಪುಸ್ತಕಗಳನ್ನು ನೀಡಲಾಯಿತು. ಈ ವೇಳೆ ಗಣ್ಯರು ಹಿತನುಡಿಗಳನ್ನು ಹೇಳಿದರು.
ವಹಿಸಿದಂಥ ಈ ಬಿಜಾಪುರ ಕೇಂದ್ರ ಕಾರಾಗೃಹದ ಅಧೀಕ್ಷಕರು ಮತ್ತು ಸ್ನೇಹಿತರಾದ ಕೊಟ್ರೇಶ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಕಾರಾಗೃಹದ ಉಪಾಧೀಕ್ಷಕರೇ, ವಕೀಲರ ಸಂಘದ ಅಧ್ಯಕ್ಷರಾದ ಸ್ನೇಹಿತರಾದ ಡಿ.ಜಿ. ಬಿರಾದರ್ ಅವರೇ, ಸಾಮಾಜಿಕ ಕಾರ್ಯಕರ್ತರು, ಮಹಿಳಾ ಹೋರಾಟಗಾರರು ಮತ್ತು ಸ್ನೇಹಿತರಾದ ರಜನಿ ರಾಜ್ರವರೇ ಮತ್ತು ವೇದಿಕೆ ಮೇಲೆ ಇರತಕ್ಕಂಥ ನನ್ನ ಎಲ್ಲ ಸ್ನೇಹಿತರೇ, ಎಲ್ಲ ಕಾರಾಗೃಹದ ಉಪಾಧೀಕ್ಷಕರೇ, ಸಹಾಯಕ ಅಧೀಕ್ಷಕರೇ, ಸಿಬ್ಬಂದಿಗಳೇ ಮತ್ತು ಜೈಲಿನಲ್ಲಿ ವಾಸವಾಗಿರ್ತಕ್ಕಂಥ ನನ್ನ ಎಲ್ಲ ಮಹಿಳಾ ಮತ್ತು ಪುರುಷ ಬಂದಿಗಳೇ, ತಮಗೆಲ್ಲ ಗೊತ್ತಿದ್ದ ಹಾಗೆ ಸಂಪೂರ್ಣ ಸಮಾಜ ನಿಮ್ಮ ಜೊತೆಗೆ ನಿಲ್ತದೆ. ತಾವು ಪರಿವರ್ತನೆಗೊಂಡು ಮತ್ತೆ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಬಂದಿಗಳಿಗೆ ಸಿಗುವಂಥ ಸವಲತ್ತುಗಳ ಕುರಿತು ಮಾತನಾಡಿದಂಥ ಶ್ರೀ ಎಸ್ ಹಾಗರಗಿ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್.
ಇಮಿಡಿಯೇಟಾಗಿ ಒಂದು ಕ್ಷಣ ಯೋಚನೆ ಮಾಡ್ದಂಗೆ ರಜನಿ ಮೇಡಮ್ ಆಯ್ತು ನಮ್ಮ ಸಂಸ್ಥೆಯಿಂದ ಕೊಡ್ತೀವಿ ಅಂತ ಇಮಿಡಿಯೇಟಾಗಿ ಒಪ್ಕೊಂಡ್ಬಿಟ್ರು. ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಹೊಡೀರಿ. ಯಾರು ಇಷ್ಟು ಇಮಿಡಿಯೇಟಾಗಿ ಏನು ಹಿಂದೆ ಮುಂದೆ ಯೋಚನೆ ಮಾಡಿ ಸಡನ್ನಾಗಿ ಒಪ್ಕೊಂಡ್ಬಿಟ್ಟಿದ್ದಾರೆ. ಆ ಥರ ಯಾರು ಒಪ್ಕೊಳ್ಳಲ್ಲ, ಆ ಥರ ಒಂದು ಒಪ್ಕೊಂಡಿದ್ದಾರೆ. ಆ ಥರ ಒಂದು ಅವ್ರದ್ದೊಂದು ಆ ಒಂದು ಸಹಾಯ ಮನೋಭಾವನೆ ಇರುತ್ತೆ, ಜೊತೆಗೆ ಸಾಮಾಜಿಕ ಇರ್ತಕ್ಕಂಥ ಕಳಕಳಿ ಏನಿರುತ್ತೆ ಅದೊಂದು ಮೆಚ್ಚಬೇಕು. ಜೊತೆ ನಾನು ಬಹಳಷ್ಟು ಬೇರೆ ನಮ್ಮ ಬೇರೆ ಕಾರಾಗೃಹದಲ್ಲೇ ಕೇಳ್ಕೊಂಡೆ, ಅಲ್ಲೆಲ್ಲ ಭಾಳ ಮಹಿಳೆಯರಿಗಾಗಿ ಭಾಳಷ್ಟು ಸಹಾಯ ಮಾಡಿದ್ದಾರೆ. ಈಗ ಟೈಲರಿಂಗ್ ಮಿಷಿನ್ ಆಗಿರ್ಬೋದು ಭಾಳಷ್ಟೆಲ್ಲ ಕೊಟ್ಟಿದ್ದಾರೆ. ಸೊ ನಮ್ಮ ಸಂಸ್ಥೆಗೂ ಕೂಡ ಲಯನ್ಸ್ ಕ್ಲಬ್ ವತಿಯಿಂದ ಏನೇ ನಿಮಗೆ ಏನೇ ಕಾರ್ಯಕ್ರಮ ಮಾಡಬೇಕು, ಏನೇ ಮಾಡಬೇಕು, ನಮ್ಮ ಕಾರಾಗೃಹದ ಬಾಗಿಲು ಸದಾ ತೆರೆದಿರುತ್ತೆ ಅಂತ ಹೇಳ್ತೀನಿ ಮೇಡಮ್. ಇನ್ನು ಹಲವಾರು ಕಾರ್ಯಕ್ರಮ ಇತ್ತು ನಮ್ಮ ಕಾರಾಗೃಹದಲ್ಲಿ ಮಾಡೋದನ್ನ. ಸೊ ಇವತ್ತಿನ ದಿನ ಈ ನಮ್ಮ ಕಾರಾಗೃಹಕ್ಕೆ ಬಂದು ಈ ಒಂದು ಕಾರ್ಯಕ್ರಮ ಅಭಿವೃದ್ಧಿ ಮಾಡಿಸ್ತಕ್ಕಂಥ ಲಯನ್ಸ್ ಕ್ಲಬ್ ವತಿಯಿಂದ ಮತ್ತು ಜಿಲ್ಲಾ ಕಾನೂನು ಸದಸ್ಯರಿಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು.
ಜೈಲಿಗೆ ಬರ್ತಾ ಇದ್ದೀರಿ, ಒಂದು ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅಂತ ಹೇಳುವಾಗ ಹೌದು ಮಾಡುವ ಅಂತ ಹೇಳಿದರು. ಅದಕ್ಕಾಗಿ ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ಕೊಳ್ಳೋದಕ್ಕಾಗಿ ಒಂದಷ್ಟು ಪುಸ್ತಕಗಳನ್ನು ನಾವು ತಂದಿದ್ದೇವೆ. ನೀವು ಬಿಡುವಿನ ಸಮಯದಲ್ಲಿ ಒಂದೊಂದೇ ಪೇಜು, ದಿನಕ್ಕೆ ಒಂದು ಪೇಜನ್ನು ಹೀಗೆ ಬದಲಾವಣೆ ಮಾಡಿ ನೋಡಿ ಅದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಜೊತೆಯಲ್ಲಿ ಸಹಪಾಠಿಯಾಗಿರುವಂಥ ಮಲ್ಲಮ್ಮನವರು ಇನ್ನೂ ಕೂಡ ಮಹಿಳಾ ಹೋರಾಟಗಾರ್ತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ನನ್ನ ಜೊತೆಗೆ ರೇಖಾ ಬಂದಿದ್ದಾರೆ. ಮತ್ತು ಇಲ್ಲಿ.
ಸಾಹೇಬ್ರವರಿಗೆ ಪುಸ್ತಕವನ್ನು.